ಚಿಕ್ಕೋಡಿ ತಾಲೂಕಿನ ಮಜಲಟ್ಟಿ ಗ್ರಾಮದ ಗ್ರಾಮೀಣ ಪ್ರಗತಿ ಶಿಕ್ಷಣ ಸಂಸ್ಥೆ ಬಿಆರ್ ಸಂಗಪ್ಪಗೋಳ್ ವಸತಿ ನಿಲಯ ಬಾಲಕಿಯರ ಬೀಳ್ಕೊಡುವ ಸಮಾರಂಭ ಕಾರ್ಯಕ್ರಮವನ್ನು ಜರುಗಿಸಲಾಗಿದ್ದು, ಮಸಲಟ್ಟಿ ಗ್ರಾಮದ ಬಿಆರ್ ಸಂಗಪ್ಪಗೋಳ್ ಬಾಲಕಿಯ ವಸತಿ ನಿಲಯ ದ್ವಿತೀಯ ಪಿಯು ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಕಾರ್ಯಕ್ರಮವನ್ನು B S C nursing second batch lamp lighting ಮತ್ತು ಓತ್ ಟೇಕಿಂಗ್ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಅಭಿನವ ಮಂಜುನಾಥ ಆವುಜಿಕರ್, ಜ್ಞಾನ ಯೋಗಾಶ್ರಮ ಕ್ಯಾರಗುಡ್ಡ ಹುಕ್ಕೇರಿ ಮತ್ತು ಅತಿಥಿಗಳಾದಂತಹ ಶ್ರೀಯುತ ಶಂಭು ಕಲ್ಲೋಳ್ಕರ್ ಎಫೆಕ್ಟ್ಸ್ I A S ಅಧಿಕಾರಿಗಳು ಮತ್ತು ಡಾಕ್ಟರ್ ಎಸ್ ಐ ಮಗದುಮ್ ಅಂಕಲಿ ಮತ್ತು ಡಾಕ್ಟರ್ ಸುಧೀರ್ ಪಾಟೀಲ್ ಎಂ ಸೇರಿದಂತೆ B B S O G D ವಜಿಡಿ ಶ್ರದ್ಧಾ ಹಾಸ್ಪಿಟಲ್ ಚಿಕ್ಕೋಡಿ ಮತ್ತು ಈ ಕಾರ್ಯಕ್ರಮದ ಅತಿಥಿಗಳಾಗಿ ಶರಾವತಿ ಕುಂಬಾರ್ ಮತ್ತು ಆ, ಪಾಂಡುರಂಗ ಕುಂಬಾರ್ ಸೇರಿದಂತೆ ಹಾಸ್ಪಿಟಲ್ನ ನಾಗರಮುನ್ನೋಳಿ ಸಂಸ್ಥೆಯ ಆನಂದ ಕೋಳಿ, ಜೆ ಪಿ ತಂಗಡಿ ಸೇರಿದಂತೆ ಅನೇಕ ಸಿಬ್ಬಂದಿ ವರ್ಗದವರು ಕೂಡ ಈ ವೇಳೆ ಭಾಗಿಯಾಗಿದ್ದರು.
ಮತ್ತು ಪ್ರತಿಜ್ಞಾವಿಧಿ ಕಾರ್ಯಕ್ರಮದ ವೇದಿಕೆಯನ್ನ ವೇದಿಕೆ.
ಸ್ಪೆಷಾಲಿಟಿ ಇದಾವೆ ಅಲ್ಲಿ. ಈಗ ನಿಮ್ಗೊಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ, ಒಂದು ಯಾಕೆ ಯಾಕೆ ಸ್ಪೆಷಾಲಿಟಿ ಇರ್ತಾವೆ ಮತ್ತು ಅವ್ರಿಗೆ ಯಾಕೆ ಇಂಪಾರ್ಟೆನ್ಸ್ ಭಾಳ ಇದೆ ಅಂತಂದ್ರೆ, ನಾನು ಬಾಂಬೆನಲ್ಲಿ ಕಲಿತಾ ಇದ್ದಾಗ ಸರ್, ಅಲ್ಲಿ ಒಬ್ರು doctor, all India famous surgeon ಅವರು. ಅವ್ರ ಅಂಡರ್ದವ್ರು ನಾ ಕೆಲಸ ಮಾಡ್ತಾ ಇದ್ದಾಗ ಅವರು ಒಬ್ಬರ ಸ್ಪೆಷಲ್ ನರ್ಸ್ ಇದ್ರು ಅವ್ರಿಗೆ. ಅವರು ಕ ಎಲ್ಲ ಸರ್ಜರಿ, ಭಾಳ ದೊಡ್ಡ ದೊಡ್ಡ ಸರ್ಜರಿ ಮಾಡ್ತಿದ್ರು. ಅವ್ರು ಸ್ಪೆಷಲ್ ನರ್ಸ್ ಇದ್ರು. ಅವ್ರ ನರ್ಸಸ್ ಬರ್ ಬರಲಿಲ್ಲ ಅಂದ್ರೆ ಅವತ್ತು ಸರ್ಜರಿ ಎಲ್ಲ ಕ್ಯಾನ್ಸಲ್ ಮಾಡ್ಬಿಡ್ತಿದ್ರು ಅವರು, ಸರ್ಜರಿನೇ ಕ್ಯಾನ್ಸಲ್ ಆಗುತ್ತೆ. ಆ ಥರ ನರ್ಸಸ್ ಪ್ರೊಫೆಷನ್ ಹೇಗಿದೆ ಅಂತಂದ್ರೆ, ನಮ್ಮ ಪ್ರೊಫೆಷನ್ ಹೇಗಿದೆ, ನಾನು ಒಬ್ಬ ವೈದ್ಯನಾಗಿ ಒಂದು ಪೇಷಂಟ್ ನೋಡಿ ಒಂದು ಏನೋ ಪ್ರಿಸ್ಕ್ರಿಪ್ಷನ್ ಬರೆದು ಸಿಸ್ಟರ್ ಹೇಳಿ ಹೋದ್ರೆ ನಮ್ಮ ಕೆಲಸ ಮುಗಿದುತ್ತಂತ. ಆದರೆ ಪೇಷಂಟನ್ನು, ಪಾಟೀಲ್ ಸರ್ ಹೇಳಿದ್ರೆ, ಪೇಷಂಟನ್ನು ಕಣ್ಣಲ್ಲಿ ಕಣ್ಣಿಟ್ಟು.
Bureau report Raju Munde, Bharata Vaibhava news, Chikkodi.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhavdaily newspaper, B V News Channel, and B V Fast Web News from all the talukas of Karnataka. If interested, send your resume to nine four eight two six three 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 three.